ಪ್ರೊಸೀಜರ್ಸ್ ಇರುತ್ತಲ್ಲ, ಪ್ರೊಸೀಜರ್ಸನ್ನು ಫಾಲೋ ಮಾಡದೆ ಓವರ್ಲುಕ್ ಮಾಡೋಕ್ಕಾಗೋದಿಲ್ಲ ಇಂಥ ಕೇಸ್ಗಳಲ್ಲೆಲ್ಲ. ಯಾವುದೇ ಕಾನೂನಿನ ಇಲಾಖೆ ಮಾಹಿತಿ ತೊಗೋಬೇಕು, ಮತ್ತು ಗೃಹ ಇಲಾಖೆ ತೀರ್ಮಾನ ತೊಗೋಬೇಕು. ಪ್ರಸ್ತಾವನೆ ಪೊಲೀಸ್ ಇಲಾಖೆಯಿಂದ ಗೃಹ ಇಲಾಖೆಗೆ ಬರಬೇಕು, ಸರ್ಕಾರಕ್ಕೆ. ಸರ್ಕಾರ ತೀರ್ಮಾನ ತಗೋಬೇಕು.
ಸಚಿವರಿಗೆ ಕಾಮಗಾರಿಗಳಲ್ಲಿ ಸರ್ಕಾರದ ಟೆಂಡರ್ಗಳಲ್ಲಿ 4% ಮೀಸಲಾತಿ ಕೊಡಬೇಕು ಅನ್ನೋ ವಿಚಾರ ಪ್ರಸ್ತಾವನೆ ಆಗಿದೆ. ಅದಕ್ಕೆ ಮುಖ್ಯಮಂತ್ರಿಗಳು ಅನುಮೋದನೆ ಕೊಟ್ಟಿರುವಂಥ ದಾಖಲೆಗಳು ಕೂಡ ಸರ್ಕಾರದ್ದೇ ಬಹಿರಂಗ ಆಗಿದೆ.
ಇಲ್ಲ, ಅದು ತಪ್ಪು ಗ್ರಹಿಕೆ ಆಗಿದೆ. ಕೆಲವರು ಶಾಸಕರು ಮತ್ತು ಕೆಲವು ಮುಖಂಡರುಗಳು ರೆಪ್ರೆಸೆಂಟೇಷನ್ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. 4% ಕಾಮಗಾರಿಗೆ ನಮಗೆ ರಿಸರ್ವೇಷನ್ ಕೊಡಿ, SC STಗೆ ಮಾಡಿದ್ದೀರಲ್ಲ ಅದೇ ಪ್ರಕಾರ ಅಂತ ಅವರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಅದರ ಮೇಲೆ ಮುಖ್ಯಮಂತ್ರಿಗಳು ಪರಿಶೀಲಿಸಿ ಇದನ್ನು ಅಂತ ಕಳಿಸಿದ್ದಾರೆ ಸಂಬಂಧಪಟ್ಟ ಇಲಾಖೆಗೆ. ಅಷ್ಟು ಬಿಟ್ಟರೆ ಯಾವುದೇ ತೀರ್ಮಾನಗಳು ಯಾವುವು ಆಗಿಲ್ಲ. ಅಂಥ ತೀರ್ಮಾನ ಆಗಬೇಕಾದ್ರೆ ಅದು ಕ್ಯಾಬಿನೆಟ್ನಲ್ಲೇ ಆಗಬೇಕು. ಅದಕ್ಕೆ ಪ್ರಸ್ತಾವನೆ ಯಾವ ಸಂಬಂಧಪಟ್ಟ ಇಲಾಖೆಯವರು ಕ್ಯಾಬಿನೆಟ್ಟಿಗೆ ಪ್ರಸ್ತಾವನೆಯನ್ನು ತರಬೇಕು. ಅದೆಲ್ಲ ಪ್ರೊಸೀಜರ್ಸು ಆಗಿ ಬಂದು ತೀರ್ಮಾನ ಆಗಿ ಸರ್ಕಾರಿ ಆದೇಶ ಆದಾಗ ಆಯಿತು ಅಂತ ಆಗುತ್ತೆ. ಪರಿಶೀಲನೆ ಮಾಡಿ ಅಂದಾಕ್ಷಣಕ್ಕೆ ಆದೇಶ ಆಗುತ್ತೆ.
ಸರ್, ವಯನಾಡು ಪ್ರಚಾರ ಸಂದರ್ಭದಲ್ಲಿ ಈ ಬಂಡೀಪುರ ರಾತ್ರಿ ಸಂಚಾರ ನಿಷೇಧ ಏನಿದೆ?
ಹಾಗೆ ಚಿಕ್ಕಮಗಳೂರಲ್ಲಿ ನಕ್ಸಲ್ ಚಟುವಟಿಕೆ ಮತ್ತೆ ಶುರುವಾಗಿದೆ ಅಂತ ಕೇಳಿದೆ.
ಅದೇ ನಾಲ್ಕು ಜನನೋ ಆರು ಜನನೋ ಸೈಟ್ ಆಗಿದ್ದಾರೆ ಅಂತ ಹೇಳಿ, ಅವ್ರು ಯಾರೋ ಲತಾ ಅಂತ ಒಂದು ಮತ್ತು ರಾಹುಲ್ ಅಂತ ಅವರೆಲ್ಲ ಡ್ರೆಡೆಡ್ ನಕ್ಸಲೈಟ್ಸ್ ಅಂತ ಹೇಳಿ ಅವರೆಲ್ಲ ಸೈಟ್ ಆಗಿದ್ದಾರೆ ಅಂತ ಹೇಳಿ ಈಗಾಗಲೇ 3-4 ದಿವಸದಿಂದನೂ ನಡೀತಾ ಇದೆ.
ನಾಳೆ ಕ್ಯಾಬಿನೆಟ್ ಕೋವಿಡ್ ತನಿಖೆ.
ಕೂಂಬಿಂಗ್ ಆಪರೇಷನ್ಸ್ ನಿನ್ನೆ ದಿವಸ ಒಂದೆರಡು ವೆಪನ್ಸ್ ಎಲ್ಲ ಸಿಕ್ಕಿದೆ. ಕೂಂಬಿಂಗ್ ಆಪರೇಷನ್ ನಡೀತಾ ಇದೆ. It's going.
Covid.